ಬ್ರಹ್ಮ ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಧ್ಯಾಯ 3, ಮೊಳಗಿತು ರಣಕಹಳೆ, ಮುಂದುವರಿದ ಭಾಗ. ಮದ್ರಾಸಿನಲ್ಲಿ ಸ್ವಾಮೀಜಿಯವರ ನಾಲ್ಕನೆಯ ಹಾಗೂ ಕಡೆಯ ಸಾರ್ವಜನಿಕ ಉಪನ್ಯಾಸವನ್ನು ಫೆಬ್ರವರಿ 14ರಂದು ಹಾರ್ಮ್ಸ್ಟನ್ ಸರ್ಕಸ್ ಮೈದಾನದಲ್ಲಿ ಏರ್ಪಡಿಸಲಾಗಿತ್ತು. ಅಂದು ಭಾನುವಾರ. ಅಲ್ಲದೆ ಈ ಉಪನ್ಯಾಸಕ್ಕೆ ಪ್ರವೇಶ ಶುಲ್ಕವಿರಲಿಲ್ಲ. ಕೆಲವು ಗಂಟೆಗಳ ಮೊದಲೇ 3000ಕ್ಕೂ ಹೆಚ್ಚು ಜನ ಅಲ್ಲಿ ನೆರೆದಿದ್ದರು. ಆದರೂ ಅತ್ಯಂತ ಶಿಸ್ತಿನಿಂದ ವರ್ತಿಸಿದ್ದರು. ಅಧ್ಯಕ್ಷ ಸ್ಥಾನದಲ್ಲಿ ಆನರಬಲ್ ಶ್ರೀ ಎನ್ ಸುಬ್ಬರಾವ್ ಪಂತುಲು ಇದ್ದರು. ಅಂದಿನ ಭಾಷಣದ ವಿಷಯ ಭಾರತದ ಭವಿತವ್ಯ ಎಂದು. ಸ್ವಾಮೀಜಿ ತಮ್ಮ ಭಾಷಣವನ್ನು ಹಿಂದಿನ ಎಲ್ಲ ಭಾಷಣಗಳಿಗಿಂತ ಸ್ಫೂರ್ತಿಯುತವಾಗಿ ಹಾಗೂ ರೋಮಾಂಚಕರವಾಗಿ ಪ್ರಾರಂಭಿಸಿದರು. ಅನಾದಿಯಿಂದಲೂ ಮನೆ ಮಾಡಿಕೊಂಡಿದ್ದ ಸನಾತನ ಜ್ಞಾನರಾಶಿಯು ಜಗತ್ತಿನ ಇತರೆಲ್ಲ ರಾಷ್ಟ್ರಗಳಿಗೆ ಪಸರಿಸಿದ್ದು ಈ ನಮ್ಮ ಭರತಖಂಡದಿಂದಲೇ. ಮಾನವನ ಸ್ವಭಾವದ ಬಗ್ಗೆ, ಮಾನವನ ಒಳಗೆಯೇ ಇರುವ ಅಂತರಾತ್ಮನ ಬಗ್ಗೆ ಜಿಜ್ಞಾಸೆ ಪುಟಿದೆದ್ದುದು ಪ್ರಥಮತಃ ಈ ನಮ್ಮ ಭರತಖಂಡದಿಂದಲೇ. ಮಹಾಮಹಾ ಋಷಿಶ್ರೇಷ್ಠರ ಪಾದಧೂಳಿಯಿಂದ ಪುನೀತವಾದ ನಾಡು ಈ ನಮ್ಮ ಭರತಖಂಡ. ಆತ್ಮದ ಅಮೃತತ್ವ, ಸರ್ವ ಸಮೀಕ್ಷಕನಾದ ಪ್ರಭುವಿನ ಅಸ್ತಿತ್ವ, ಪ್ರಕೃತಿಯಲ್ಲೂ ಮಾನವನಲ್ಲೂ ಸರ್ವಾಂತರ್ಯಾಮಿಯಾದ ವಿಶ್ವರೂಪಿ ಈಶ್ವರತ್ವ, ಧರ್ಮ ಮತ್ತು ತತ್ವಜ್ಞಾನಗಳ ಶ್ರೇಷ್ಠತಮ ಆದರ್ಶ, ಇವುಗಳೆಲ್ಲ ಪ್ರಥಮತಃ ಮೂಡಿ ಮೇಲೆದ್ದು ತುತ್ತ ತುದಿಯನ್ನು ಮುಟ್ಟಿದ್ದು ಈ ನಮ್ಮ ಭರತಖಂಡದಲ್ಲೇ. ಆಧ್ಯಾತ್ಮಿಕತೆ ಮತ್ತು ತತ್ವಜ್ಞಾನಗಳು ಉಗಮಿಸಿ ಮತ್ತೆ ಮತ್ತೆ ಸಮುದ್ರದ ಅಲೆಯೋಪಾದಿಯಲ್ಲಿ ನುಗ್ಗಿ ಹೋಗಿ ಜಗತ್ತನ್ನೇ ಮುಳುಗಿಸುವಂತಾದದ್ದು ಈ ನಮ್ಮ ಭರತಖಂಡದಿಂದಲೇ. ಅಲ್ಲದೆ ಜೀರ್ಣವಾಗಿ ಬಿದ್ದು ಹೋಗುತ್ತಿರುವ ಮಾನವ ಜನಾಂಗಗಳಿಗೆ ಪ್ರಾಣವಾಯುವನ್ನು ಮತ್ತು ಶಕ್ತಿಯನ್ನು ತುಂಬಿಸುವ ಸಲುವಾಗಿ ಮತ್ತೆ ಅಂತಹ ಅಲೆಗಳು ನುಗ್ಗಿ ಹೋಗಬೇಕಾಗಿರುವುದು ಇದೇ ಭರತಖಂಡದಿಂದಲೇ. ಶತಶತಮಾನಗಳಿಂದ ಪರಕೀಯರ ನೂರಾರು ಆಕ್ರಮಣಗಳ ಆಘಾತವನ್ನು, ಮತಪದ್ಧತಿ ಹಾಗೂ ಸಂಪ್ರದಾಯಗಳ ಬುಡವನ್ನೇ ಅಡಿಮೇಲು ಮಾಡುವಂತಹ ಆಂದೋಲನಗಳ ಆಘಾತವನ್ನು ಸಹಿಸಿ ಬಾಳಿ ಬದುಕಿರುವ ಭೂಮಿ ಈ ಭರತಖಂಡ. ಅಳಿವಿಲ್ಲದ ಅಂತಃಸತ್ವದಿಂದ ಕೂಡಿ ಎಂತಹ ಹೆಬ್ಬಂಡೆಗಿಂತಲೂ ಅಚಲವಾಗಿ ನಿಂತಿರುವ ಭೂಮಿ ಈ ಭರತಖಂಡ. ಆದ್ಯಂತರಹಿತವಾದ ಅಮರ ಆತ್ಮದಂತೆಯೇ ಇದೆ ಇದರ ಬಾಳು. ಇಂತಹ ರಾಷ್ಟ್ರದ ಅಮೃತಪುತ್ರರು ನಾವು.
ಹೀಗೆ ಸ್ವಾಮೀಜಿ ನಮ್ಮ ದೇಶದ ಪುರಾತನ ವೈಭವವನ್ನು ಬಣ್ಣಿಸಿದರು. ಈ ಮೂಲಕ ಜನರಲ್ಲಿ ಸರಿಯಾದ ಪ್ರಜ್ಞೆ ಜಾಗೃತವಾಗಿ ಅವರು ಇನ್ನಷ್ಟು ಬಲಿಷ್ಠರಾಗಿ ಹಿಂದಿಗಿಂತಲೂ ಸಶಕ್ತವಾದ ರಾಷ್ಟ್ರವನ್ನು ನಿರ್ಮಾಣ ಮಾಡಲು ಸಮರ್ಥರಾಗಲಿ ಎಂಬುದು ಸ್ವಾಮೀಜಿಯವರ ಉದ್ದೇಶ. ಬಳಿಕ ತಮ್ಮ ಮಾತನ್ನು ಮುಂದುವರಿಸುತ್ತಾ ಹೇಳಿದರು, ಭಾರತದ ಸಮಸ್ಯೆಗಳು ಬಹು ಕ್ಲಿಷ್ಟವಾದವುಗಳು, ಯಾವುದೇ ಇತರ ರಾಷ್ಟ್ರದ ಸಮಸ್ಯೆಗಳಿಗಿಂತಲೂ ಕ್ಲಿಷ್ಟವಾದವುಗಳು. ಈ ವೈವಿಧ್ಯಮಯ ಭಾರತದಲ್ಲಿ ಒಂದೇ ಒಂದು ಸಮಾನಾಂಶವೆಂದರೆ ನಮ್ಮ ಧರ್ಮ. ನಾವು ನಿರ್ಮಾಣ ಕಾರ್ಯವನ್ನು ಕೈಗೊಳ್ಳಲು ಇದೊಂದೇ ಸಮಾನ ನೆಲೆಗಟ್ಟು. ಆದ್ದರಿಂದ ಧಾರ್ಮಿಕ ಏಕೀಕರಣವು ಭವಿಷ್ಯ ಭಾರತದ ಅಭ್ಯುದಯದ ಮೊದಲ ಹೆಜ್ಜೆ. ಭಾರತೀಯರ ಮನೋಭಾವವು ಮೊದಲನೆಯದಾಗಿ ಧರ್ಮಪ್ರಧಾನವಾದುದು, ಆಮೇಲೆ ಇನ್ನೆಲ್ಲ. ಆದ್ದರಿಂದ ಈ ನೆಲೆಗಟ್ಟನ್ನೇ ಬಲಪಡಿಸಬೇಕಾಗಿದೆ. ಹೇಗೆ? ನಮ್ಮ ಸನಾತನ ಧರ್ಮಗ್ರಂಥಗಳಲ್ಲಡಗಿರುವ ಅಮೃತಮಯವಾದ ಆತ್ಮವಿದ್ಯೆಯನ್ನು ಹೊರತಂದು ಅದು ಸಕಲರ ಸೊತ್ತಾಗುವಂತೆ ಮಾಡಬೇಕೆಂಬುದೇ ನನ್ನ ಮೊದಲ ಯೋಜನೆ. ಜನರಿಗೆ ಅವರಾಡುವ ಭಾಷೆಯಲ್ಲಿಯೇ ಶಿಕ್ಷಣ ಕೊಡಿ, ಅವರಿಗೆ ಜ್ಞಾನವನ್ನು ಕೊಡಿ. ಆದರೆ ಅಷ್ಟೇ ಸಾಲದು, ಅದಕ್ಕಿಂತ ಹೆಚ್ಚಿನದೊಂದು ಬೇಕು, ಅದೇ ಸಂಸ್ಕೃತಿ. ಅವರಿಗೆ ಸಂಸ್ಕೃತಿಯನ್ನು ಕೊಡಿ. ಕೆಳದರ್ಜೆಯ ಜನರು ಶಾಶ್ವತವಾಗಿ ಮೇಲೆದ್ದು ನಿಲ್ಲುವಂತಾಗಬೇಕಾದರೆ, ಮಾನಸಿಕ ತುಮುಲವಿಲ್ಲದಂತಾಗಬೇಕಾದರೆ ಮೊದಲು ಅವರು ಉಚ್ಚವರ್ಣದವರ ಸಂಸ್ಕೃತಿಯನ್ನು ಕಲಿತು ಮೈಗೂಡಿಸಿಕೊಳ್ಳಬೇಕು. ಉನ್ನತ ವರ್ಗದವರನ್ನು ಕೆಳಗೆಳೆಯುವುದಲ್ಲ ಪರಿಹಾರೋಪಾಯ, ಬದಲಾಗಿ ನಿಮ್ನ ವರ್ಗದವರನ್ನು ಉನ್ನತ ವರ್ಗದವರ ಮಟ್ಟಕ್ಕೆ ಎತ್ತುವುದು. ನಮ್ಮ ಗ್ರಂಥಗಳಲ್ಲೆಲ್ಲ ಹೇಳಿರುವುದು ಈ ಬಗೆಯ ಕಾರ್ಯಪ್ರಣಾಳಿಯನ್ನೇ. ಸಕಲರನ್ನು ಬ್ರಾಹ್ಮಣತ್ವಕ್ಕೆ ಏರಿಸುವುದೇ ಅವುಗಳ ಉದ್ದೇಶವಾಗಿದೆ. ಬ್ರಾಹ್ಮಣರಾದವರು ತಾವು ಶತಶತಮಾನಗಳಿಂದ ಸಂಪಾದಿಸಿದ ಸಂಸ್ಕೃತಿಯನ್ನು, ಜ್ಞಾನವನ್ನು ಭಾರತದ ಸಮಸ್ತ ಜನರಿಗೂ ಧಾರೆ ಎರೆದು ತನ್ಮೂಲಕ ಜನಸಾಮಾನ್ಯರನ್ನು ಮೇಲೆತ್ತುವ ಪ್ರಯತ್ನ ಮಾಡಬೇಕು. ಭಾವಿ ಭಾರತದ ಹಿರಿಮೆ ಗರಿಮೆಗಳ ರಹಸ್ಯವಡಗಿರುವುದು ಸಂಘಟನೆಯಲ್ಲಿ, ಶಕ್ತಿ ಸಂಚಯನದಲ್ಲಿ, ಇಚ್ಛಾಶಕ್ತಿಯನ್ನು ಒಗ್ಗೂಡಿಸುವುದರಲ್ಲಿ. ಮೊದಲು ಜಗಳಗಳನ್ನೆಲ್ಲ ನಿಲ್ಲಿಸಬೇಕು ಮತ್ತು ಇನ್ನು 50 ವರ್ಷಗಳವರೆಗೆ ಭಾರತ ಎಂಬುದೊಂದೇ ನಮ್ಮ ಮಹಾಮಂತ್ರವಾಗಬೇಕು. ಅತ್ಯಗತ್ಯವಾದುದೇನೆಂದರೆ ಚಿತ್ತಶುದ್ಧಿ, ಹೃದಯ ಪರಿಶುದ್ಧತೆ. ಅದು ಹೇಗೆ ಸಿದ್ಧಿಸುತ್ತದೆ? ಮೊಟ್ಟ ಮೊದಲು ನಿಮ್ಮ ಸುತ್ತಮುತ್ತಲಿರುವ ಈ ವಿರಾಟ್ ಸ್ವರೂಪದ ದೇವರನ್ನು, ಭಾರತವನ್ನು ಪೂಜಿಸಿ. ದೇಶಬಾಂಧವರೇ ನಮ್ಮ ಪಾಲಿನ ದೇವತೆಗಳು. ನಾವು ಪರಸ್ಪರ ಅಸೂಯೆ ತಾಳುವುದರ ಬದಲು ಈ ದೇಶಬಾಂಧವರನ್ನು ಪೂಜಿಸಬೇಕು.
ಹೀಗೆ ಸ್ವಾಮೀಜಿ ನುಡಿದರು. ಕೊನೆಯದಾಗಿ ಸ್ವಾಮೀಜಿ ಮದ್ರಾಸಿನಲ್ಲಿ ತಮ್ಮ ಉದ್ದೇಶಿತ ಕಾರ್ಯಗಳ ಬಗ್ಗೆ ಸಂಕ್ಷೇಪವಾಗಿ ತಿಳಿಸಿದರು. ಇದಕ್ಕೆ ಪೂರ್ವಭಾವಿಯಾಗಿ ಅವರು ವಿದ್ಯಾಭ್ಯಾಸ ಪದ್ಧತಿಯ ಬಗ್ಗೆ ಅತ್ಯಂತ ಮಹತ್ವಪೂರ್ಣವಾದ ತಮ್ಮ ಅಭಿಪ್ರಾಯಗಳನ್ನು ಹೀಗೆ ವ್ಯಕ್ತಪಡಿಸಿದರು. ಭಾರತದ ಲೌಕಿಕ ಹಾಗೂ ಆಧ್ಯಾತ್ಮಿಕ ಶಿಕ್ಷಣದ ಸಂಪೂರ್ಣ ಹಿಡಿತವು ಭಾರತೀಯರ ಕೈಯಲ್ಲಿರಬೇಕು. ಇದು ನಿಮಗೆ ಅರ್ಥವಾಗುತ್ತದೆಯೇ? ಅಲ್ಲಿಯವರೆಗೆ ನಮಗೆ ಉದ್ಧಾರವಿಲ್ಲ. ಈಗ ನಮಗೆ ದೊರಕುತ್ತಿರುವ ವಿದ್ಯಾಭ್ಯಾಸದಲ್ಲಿ ಕೆಲವು ಒಳ್ಳೆಯ ಅಂಶಗಳಿವೆ ನಿಜ. ಆದರೆ ಅದರಲ್ಲಿರುವ ಭಯಂಕರ ದೋಷಗಳ ಭಾರ ಎಷ್ಟು ಅಧಿಕವಾಗಿದೆ ಎಂದರೆ ಅದರ ಉತ್ತಮ ಅಂಶಗಳೆಲ್ಲ ಮುಳುಗಿ ಹೋಗುತ್ತವೆ. ಅದು ವ್ಯಕ್ತಿ ನಿರ್ಮಾಣಕಾರಿಯಾದ ವಿದ್ಯಾಭ್ಯಾಸವಲ್ಲ, ಅದು ಸಂಪೂರ್ಣ ನಕಾರಾತ್ಮಕವಾದ ವಿದ್ಯಾಭ್ಯಾಸ ಪದ್ಧತಿ. ಇಂಥ ವಿದ್ಯಾಭ್ಯಾಸವನ್ನು ಪಡೆದು ಕಳೆದ 50 ವರ್ಷಗಳ ಅವಧಿಯಲ್ಲಿ ಮದ್ರಾಸು, ಮುಂಬಯಿ, ಬಂಗಾಳ ಪ್ರಾಂತ್ಯಗಳಲ್ಲಿ ಸ್ವಂತ ಪ್ರತಿಭೆಯುಳ್ಳ ಒಬ್ಬನೇ ಒಬ್ಬ ವ್ಯಕ್ತಿಯೂ ನಿರ್ಮಾಣಗೊಂಡಿಲ್ಲ. ವಿದ್ಯೆ ಎಂದರೆ ಅದು ನಿಮ್ಮ ತಲೆಯೊಳಕ್ಕೆ ತುರುಕಲ್ಪಟ್ಟ ಮಾಹಿತಿಯ ಸಂಗ್ರಹವಲ್ಲ. ಜೀವನವನ್ನು ರೂಪಿಸಬಲ್ಲ ವ್ಯಕ್ತಿ ನಿರ್ಮಾಣಕಾರಿಯಾದ, ಪುರುಷ ನಿರ್ಮಾಣಕಾರಿಯಾದ ಭಾವನೆಗಳನ್ನು ನಾವು ಜೀರ್ಣಿಸಿಕೊಳ್ಳಬೇಕು. ಹೀಗೆಂದ ಬಳಿಕ ಸ್ವಾಮೀಜಿ ತಮ್ಮ ಕಾರ್ಯಯೋಜನೆಯ ಪ್ರಥಮ ಹೆಜ್ಜೆ ಎಂದರೆ ಸಮಸ್ತ ಹಿಂದೂಗಳು ಜಾತಿ ಮತಗಳ ಭೇದವನ್ನು ತೊರೆದು ಒಟ್ಟಾಗಿ ಸೇರಲು ಸಾಧ್ಯವಿರುವಂತಹ ದೇವಾಲಯವೊಂದರ ನಿರ್ಮಾಣ ಎಂದರು. ಅದು ಹಿಂದೂಗಳೆಲ್ಲರಿಗೂ ಪರಮ ಪವಿತ್ರವಾದ ಓಂಕಾರದ ದೇವಾಲಯ. ಧರ್ಮವೇ ಹಿಂದೂಗಳ ಪ್ರಥಮ ಪುರುಷಾರ್ಥವಾದ್ದರಿಂದ ಈ ದೇವಾಲಯವು ಇತರೆಲ್ಲ ಚಟುವಟಿಕೆಗಳ ಕೇಂದ್ರ ಸ್ಥಾನವಾಗಿರುತ್ತದೆ ಎಂದು ಸ್ವಾಮೀಜಿ ತಿಳಿಸಿದರು. ಈ ದೇವಾಲಯಕ್ಕೆ ಸಂಬಂಧಿಸಿದಂತೆ ಲೌಕಿಕ ಹಾಗೂ ಆಧ್ಯಾತ್ಮಿಕ ಶಿಕ್ಷಣಗಳೆರಡನ್ನೂ ನೀಡಬಲ್ಲ ಬೋಧಕರ ತರಬೇತಿಗಾಗಿ ಒಂದು ಸಂಸ್ಥೆಯನ್ನು ನಿರ್ಮಿಸುವುದು ಎರಡನೆಯ ಹೆಜ್ಜೆ. ಇಂತಹ ಸಂಸ್ಥೆಗಳನ್ನು ಕ್ರಮೇಣ ಭಾರತದಾದ್ಯಂತ ಸ್ಥಾಪಿಸುವುದು ತಮ್ಮ ಉದ್ದೇಶವೆಂದು ಸ್ವಾಮೀಜಿ ತಿಳಿಸಿದರು. ಆದರೆ ಇದನ್ನೆಲ್ಲ ಮಾಡುವುದು ಆಡಿದಷ್ಟು ಸುಲಭವೇ? ಈ ಪ್ರಶ್ನೆಗೆ ಸ್ವಾಮೀಜಿ ಉತ್ತರಿಸುತ್ತಾರೆ, ಇದೊಂದು ಭಾರಿ ಯೋಜನೆಯಾಗಿ ಕಾಣಬಹುದು, ಆದರಿದು ಆಗಲೇಬೇಕು. ಇದಕ್ಕೆಲ್ಲ ಹಣ ಎಲ್ಲಿದೆ ಎಂದು ನೀವು ಕೇಳಬಹುದು. ಆದರೆ ಇದಕ್ಕೆ ಹಣವೇ ಪ್ರಧಾನವಲ್ಲ. ನನಗೆ ಬೇಕಾದ ಹಣ ಮುಂತಾದವುವೆಲ್ಲ ನನಗೆ ದೊರೆಯಲೇಬೇಕು, ಬಂದೇ ಬರುತ್ತವೆ. ಆದರೆ ಜನ ಎಲ್ಲಿದ್ದಾರೆ? ಅದೇ ಈಗ ನಮ್ಮ ಮುಂದಿರುವ ಪ್ರಶ್ನೆ. ಮದ್ರಾಸಿನ ಯುವಜನರೇ, ನನಗೆ ಭರವಸೆ ಇರುವುದು ನಿಮ್ಮಲ್ಲಿ.
ಎಂದು ನುಡಿದರು. ಭಾರತದ ಯುವಜನತೆಗೆ ಸ್ವಾಮೀಜಿ ಅತ್ಯಂತ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾರೆ. ನೀವು ನಮ್ಮ ರಾಷ್ಟ್ರದ ಈ ಕರೆಗೆ ಓಗೊಡುವಿರಾ? ನೀವು ಧೈರ್ಯ ಮಾಡಿ ನನ್ನನ್ನು ನಂಬಿದ್ದೇ ಆದರೆ ನಿಮ್ಮಲ್ಲಿ ಒಬ್ಬೊಬ್ಬರಿಗೂ ಭವ್ಯವಾದ ಭವಿಷ್ಯವಿದೆ. ನನ್ನ ತಾರುಣ್ಯದಲ್ಲಿ ನನಗಿದ್ದಂತಹ ಪ್ರಚಂಡವಾದ ಆತ್ಮವಿಶ್ವಾಸ ನಿಮಗೆ ನಿಮ್ಮಲ್ಲಿರಲಿ. ಮನಸ್ಸು ಮಾಡಿದರೆ ನೀವು ಇಡೀ ಭರತಖಂಡದ ಪುನರುತ್ಥಾನವನ್ನು ಸಾಧಿಸಬಲ್ಲಿರಿ. ಅಷ್ಟೇ ಅಲ್ಲ, ಈ ಜಗತ್ತಿನ ಪ್ರತಿಯೊಂದು ಜನಾಂಗದ ಜೀವನದಲ್ಲೂ ನಮ್ಮ ಅದ್ಭುತ ಭಾವನೆಗಳು ಪ್ರವೇಶ ಮಾಡಬೇಕು. ಈ ಕೆಲಸಕ್ಕೆ ಯುವಕರು ಬೇಕು. ಶಕ್ತಿವಂತರು, ಧೀಮಂತರು, ದೃಢಕಾಯರು, ಚತುರರೂ ಆದ ಯುವಕರು ಮಾತ್ರವೇ ದೇವರನ್ನು ಕಾಣಬಲ್ಲರು ಎನ್ನುತ್ತವೆ ವೇದಗಳು. ನಿಮ್ಮ ಭವಿಷ್ಯತ್ತನ್ನು ನಿರ್ಧರಿಸುವ ಕಾಲ ಇದು. ಯೌವನದ ಶಕ್ತಿ ಸಾಮರ್ಥ್ಯಗಳಿದ್ದಾಗಲೇ ನಿರ್ಧರಿಸಬೇಕು, ಮುದಿಯಾಗಿ ದೇಹ ಸವೆದು ಹೋದ ಮೇಲಲ್ಲ. ಏಕೆಂದರೆ ಮುಟ್ಟದ, ಮೂಸದ, ಮಾಸದ, ಮೈಲಿಗೆಯಾಗದ ತನಿಯಾದ ಕುಸುಮಗಳನ್ನು ಮಾತ್ರವೇ ಭಗವಂತನ ಪಾದಗಳಿಗೆ ಅರ್ಪಿಸಬೇಕು. ಅಂತಹ ನವಕುಸುಮಗಳನ್ನು ಮಾತ್ರವೇ ಅವನು ಸ್ವೀಕರಿಸುವುದು. ಆದ್ದರಿಂದ ಯುವಕರೇ, ಏಳಿ, ಎದ್ದೇಳಿ. ಈ ಜೀವನವು ಕ್ಷಣಿಕ, ಆದರೆ ಆತ್ಮವು ಅಮರ ಮತ್ತು ನಿತ್ಯ. ಹೇಗಿದ್ದರೂ ಈ ಸಾವು ಎಂಬುದೊಂದು ಇದ್ದೇ ಇದೆ, ಅದಂತೂ ನಿಶ್ಚಿತ. ಆದ್ದರಿಂದ ಒಂದು ಶ್ರೇಷ್ಠ ಉನ್ನತ ವಿಚಾರವನ್ನು ತೆಗೆದುಕೊಳ್ಳೋಣ ಮತ್ತು ಅದಕ್ಕಾಗಿ ನಮ್ಮ ಜೀವನವನ್ನೇ ಅರ್ಪಿಸೋಣ. ಭಗವಾನ್ ಶ್ರೀಕೃಷ್ಣನು ನಮ್ಮನ್ನು ಹರಸಲಿ, ನಮ್ಮ ಗುರಿಯನ್ನು ಸಿದ್ಧಿಸಿಕೊಳ್ಳಲು ನಮಗೆ ದಾರಿ ತೋರಲಿ. ಸ್ವಾಮೀಜಿಯವರು ತಮ್ಮ ಈ ಭಾಷಣವನ್ನು ಮುಕ್ತಾಯಗೊಳಿಸುತ್ತಿದ್ದಂತೆಯೇ ಅಲ್ಲಿ ನೆರೆದಿದ್ದ ಸಹಸ್ರಾರು ಜನ ದೀರ್ಘ ಕರತಾಡನ ಮಾಡಿದರು. ಇದೊಂದು ಅತ್ಯಂತ ಪ್ರಭಾವಪೂರ್ಣವಾದ ಸ್ಫೂರ್ತಿಯುತವಾದ ಭಾಷಣ. ಅಲ್ಲಿ ನೆರೆದಿದ್ದ ಸಹಸ್ರಾರು ಶ್ರೋತೃಗಳ ಮೇಲೆ ಅದು ಉಂಟು ಮಾಡಿದ ಪರಿಣಾಮ ವರ್ಣಿಸಲಸಾಧ್ಯ. ಅಲ್ಲದೆ ಅಂದು ಸ್ವಾಮೀಜಿ ಉನ್ನತ ಭಾವಾವಸ್ಥೆಗೇರಿದ್ದರು. ಅವರಲ್ಲಿ ವಿಶೇಷ ಶಕ್ತಿಯ ಆವಿರ್ಭಾವವಾದಂತಿತ್ತು. ಅದಕ್ಕೆ ತಕ್ಕಂತೆ ಅತ್ಯಂತ ಉತ್ಸಾಹದಿಂದ ಕುಳಿತು ಆಲಿಸಿದ ಜನಸ್ತೋಮವು ಬಾರಿ ಬಾರಿಗೂ ಕರತಾಡನದ ಮೂಲಕ ತನ್ನ ಆನಂದವನ್ನು ವ್ಯಕ್ತಪಡಿಸಿತು. ಅಂದಿನ ಸಭೆಯ ವೈಶಿಷ್ಟ್ಯದ ಬಗ್ಗೆ ಪ್ರೊಫೆಸರ್ ಸುಂದರರಾಮ ಅಯ್ಯರ್ ಹೇಳುತ್ತಾರೆ. ಅಂದು ಕಿಕ್ಕಿರಿದು ನೆರೆದಿದ್ದಂತಹ ಜನಸ್ತೋಮವನ್ನು, ಅಷ್ಟು ಉತ್ಸಾಹಭರಿತವಾದ ಸಭೆಯನ್ನು ನಾನೆಂದೂ ಕಂಡಿರಲಿಲ್ಲ. ಅಂತೆಯೇ ಸ್ವಾಮೀಜಿಯವರ ವಾಗ್ಮಿತೆಯೂ ಅಂದು ಅತ್ಯುನ್ನತ ಮಟ್ಟದ್ದಾಗಿತ್ತು. ಅವರು ಮೃಗರಾಜನಂತೆ ವೇದಿಕೆ ಮೇಲೆ ಅತ್ತಿಂದಿತ್ತ ನಡೆದಾಡುತ್ತಾ ಮಾತನಾಡುತ್ತಿದ್ದರು.
ಅವರ ಕಂಠದಿಂದ ಹೊರಡುತ್ತಿದ್ದ ಸಿಂಹಗರ್ಜನೆ ಎಲ್ಲೆಲ್ಲೂ ಅನುರಣಿತವಾಗುತ್ತಿತ್ತು. ಅದು ಅತ್ಯಂತ ಪರಿಣಾಮಕಾರಿಯಾಗಿತ್ತು. ಅಂದಿನ ಉಪನ್ಯಾಸವು ನಿಜಕ್ಕೂ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿತ್ತೆಂಬುದು ಶ್ರೀ ಸಿ. ರಾಮಾನುಜಾಚಾರಿ ಎಂಬುವರ ಈ ಮಾತಿನಿಂದ ಮತ್ತಷ್ಟು ಸ್ಪಷ್ಟವಾಗುತ್ತದೆ. ಅದೊಂದು ಅತ್ಯಂತ ಅದ್ಭುತವಾದ ಉಪನ್ಯಾಸ. ಸ್ವಾಮೀಜಿಯವರ ಧ್ವನಿಯು ಮೈದಾನದ ಮೂಲೆ ಮೂಲೆಗಳಿಗೂ ಕೇಳಿಸುವಂತಿತ್ತು. ಅದು ತುಂಬ ಸ್ಫುಟವಾಗಿತ್ತು. ಅವು ಧ್ವನಿವರ್ಧಕ ಯಂತ್ರಗಳಿಲ್ಲದಿದ್ದ ದಿನಗಳು. ಅವರ ಮಾತುಗಳ ಪರಿಣಾಮವು ಅತ್ಯಂತ ರೋಮಾಂಚಕಾರಿಯಾಗಿತ್ತು. ಹೀಗೆ ಸ್ವಾಮೀಜಿ ಮದ್ರಾಸಿನಲ್ಲಿ ತಮ್ಮ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಿದರು. ಮರುದಿನವೇ ಅವರು ಮದ್ರಾಸಿನಿಂದ ಕಲ್ಕತ್ತಕ್ಕೆ ಹೊರಡಲಿದ್ದರು. ಈ ಕೆಲ ದಿನಗಳಲ್ಲಿ ಸ್ವಾಮೀಜಿಯವರ ಹಾಗೂ ಮದ್ರಾಸಿನ ನಾಗರಿಕರ ನಡುವೆ ಉಂಟಾಗಿದ್ದ ಬಾಂಧವ್ಯ ಅತ್ಯಂತ ನಿಕಟವಾದದ್ದು, ಗಾಢವಾದದ್ದು. ಸ್ವಾಮೀಜಿ ಮದ್ರಾಸಿಗೆ ಬಂದಾಗಿನಿಂದಲೂ ಅವರ ಶಿಷ್ಯರು, ಅಭಿಮಾನಿಗಳು ಅವರನ್ನು ಮದ್ರಾಸಿನಲ್ಲೇ ಉಳಿದುಕೊಂಡು ಒಂದು ಮಠವನ್ನು ಸ್ಥಾಪಿಸುವಂತೆ ಒತ್ತಾಯಿಸುತ್ತಿದ್ದರು. ಆದರೆ ಸ್ವಾಮೀಜಿಯವರ ದೇಹಾರೋಗ್ಯ ಸಂಪೂರ್ಣ ಹದಗೆಟ್ಟು ಹೋಗುತ್ತಿತ್ತು. ಇದನ್ನು ಅವರ ಶಿಷ್ಯರು ಗಮನಿಸಲಿಲ್ಲವೆಂದಲ್ಲ. ಅಮೆರಿಕೆಗೆ ತೆರಳುವ ಮುನ್ನ ಮದ್ರಾಸಿಗೆ ಬಂದಿದ್ದ ವಜ್ರಕಾಯದ ಆ ಪರಿವ್ರಾಜಕ ಸನ್ಯಾಸಿಯ ಚಿತ್ರವನ್ನು ಕಂಡವರು ಧರ್ಮಕ್ಕಾಗಿ, ಮಾನವತೆಗಾಗಿ ಸ್ವಾಮೀಜಿ ಹೇಗೆ ತಮ್ಮ ಶಕ್ತಿಯನ್ನೆಲ್ಲ ಧಾರೆ ಎರೆದಿದ್ದಾರೆಂಬುದನ್ನು ಮನಗಂಡು ಸಂಕಟಪಟ್ಟರು. ಆದ್ದರಿಂದ ಸ್ವಾಮೀಜಿಯವರಿಗೆ ವಿಶ್ರಾಂತಿ ಅತ್ಯಗತ್ಯವಾಗಿದೆ ಎಂಬುದು ಅವರಿಗೇ ಗೊತ್ತಾಯಿತು. ಸ್ವಾಮೀಜಿ ಮದ್ರಾಸಿನಲ್ಲಿ ಹೆಚ್ಚು ದಿನ ಉಳಿದುಕೊಳ್ಳಬೇಕೆಂದು ಒತ್ತಾಯಿಸುತ್ತಿದ್ದವರನ್ನು ಇತರರು ಸಮಾಧಾನಪಡಿಸಿದರು. ಕಡೆಗೆ ಸ್ವಾಮೀಜಿ ಮದ್ರಾಸಿನಲ್ಲಿ 10 ದಿನ ಕಳೆದು ಕಲ್ಕತ್ತಕ್ಕೆ ಹೊರಡಬೇಕೆಂದು ನಿಶ್ಚಯಿಸಲಾಯಿತು. ಅಲ್ಲದೆ ಸಾಧ್ಯವಾದಷ್ಟು ಬೇಗ ತಮ್ಮ ನೆಚ್ಚಿನ ಹಿಮಾಲಯಕ್ಕೆ ತೆರಳಿ ಕೆಲಕಾಲ ವಿಶ್ರಮಿಸಲು ಅವರು ಆಶಿಸಿದ್ದರು. ಶ್ರೀಮತಿ ಸಾರಾ ಬುಲ್ಲಳಿಗೆ ಬರೆದ ಒಂದು ಪತ್ರದಲ್ಲಿ ಸ್ವಾಮೀಜಿ ತಿಳಿಸಿದ್ದರು, ನಾನು ಕೂಡಲೇ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳದಿದ್ದರೆ ಇನ್ನೊಂದು 6 ತಿಂಗಳು ಬದುಕುಳಿಯುವ ಸಂಭವ ಇರಲಾರದು ಎಂದು ಬರೆದಿದ್ದರು. ಸ್ವಾಮೀಜಿ ಮದ್ರಾಸಿನಿಂದ ಹೊರಡುವುದಾದರೂ ಇಲ್ಲೊಂದು ಮಠದ ಸ್ಥಾಪನೆಗೆ ಏರ್ಪಾಡು ಮಾಡಬೇಕೆಂದು ಅವರ ಶಿಷ್ಯರೆಲ್ಲ ಒತ್ತಾಯಿಸುತ್ತಿದ್ದರು. ಭಾನುವಾರದಂದು ಸ್ವಾಮೀಜಿ ಸಭೆಯನ್ನು ಮುಗಿಸಿಕೊಂಡು ಹಿಂದಿರುಗಿದಾಗ ಈ ವಿಷಯ ಮತ್ತೆ ಪ್ರಸ್ತಾಪಕ್ಕೆ ಬಂದಿತು. ಎಸ್. ಸುಬ್ರಹ್ಮಣ್ಯ ಅಯ್ಯರ್ ಮತ್ತಿತರರು ಮುಂದೆ ಆಗಬೇಕಾಗಿರುವ ಕಾರ್ಯವನ್ನು ಕುರಿತು ಸ್ವಾಮೀಜಿಯವರೊಂದಿಗೆ ಸಮಾಲೋಚನೆ ನಡೆಸಿದರು.
ಆಗ ಸ್ವಾಮೀಜಿ ತಮ್ಮ ಪ್ರತಿನಿಧಿಯಾಗಿ ಸೋದರ ಸನ್ಯಾಸಿಯೊಬ್ಬರನ್ನು ಮದ್ರಾಸಿಗೆ ಖಂಡಿತವಾಗಿಯೂ ಕಳಿಸಿಕೊಡುವುದಾಗಿ ಭರವಸೆ ನೀಡಿದರು. ಬಳಿಕ ಸ್ವಲ್ಪ ತಮಾಷೆಯಾಗಿಯೇ ಹೇಳಿದರು, ನಾನು ನಿಮ್ಮಲ್ಲಿಗೆ ಧೂಮಪಾನ ಮಾಡದಿರುವ ಹಾಗೂ ನಿಮ್ಮಲ್ಲಿನ ಅತ್ಯಂತ ಆಚಾರವಂತರಿಗಿಂತಲೂ ಹೆಚ್ಚು ಆಚಾರವಂತರಾದ ಸ್ವಾಮಿಗಳೊಬ್ಬರನ್ನು ಕಳಿಸಿಕೊಡುತ್ತೇನೆ ಎಂದು. ಹೀಗೆ ಹೇಳುವಾಗ ಅವರ ಮನಸ್ಸಿನಲ್ಲಿದ್ದುದು ಸ್ವಾಮಿ ರಾಮಕೃಷ್ಣಾನಂದರು. ಮತ್ತು ಅದರಂತೆಯೇ ಅವರು ಮುಂದಿನ ತಿಂಗಳಲ್ಲೇ ರಾಮಕೃಷ್ಣಾನಂದರನ್ನು ಕಳಿಸಿಕೊಟ್ಟರು. ಇಲ್ಲಿ ಸ್ವಾಮೀಜಿ ಧೂಮಪಾನ ಮಾಡದಿರುವ ಹಾಗೂ ಅತ್ಯಂತ ಆಚಾರವಂತ ಸ್ವಾಮಿಗಳೊಬ್ಬರನ್ನು ಕಳಿಸಿಕೊಡುವುದಾಗಿ ಹೇಳಿದ್ದರಲ್ಲಿ ಒಂದು ಸ್ವಾರಸ್ಯವಿದೆ. ದಕ್ಷಿಣ ಭಾರತೀಯರು, ಅದರಲ್ಲೂ ಮದ್ರಾಸಿನ ಬ್ರಾಹ್ಮಣರು ತೀರಾ ಆಚಾರವಂತರು. ಮಡಿಮೈಲಿಗೆ ವಿಧಿ ನಿಯಮಗಳು ಉತ್ತರ ಭಾರತದಲ್ಲಿ ಇಲ್ಲಿನಷ್ಟು ಕಟ್ಟುನಿಟ್ಟಾಗಿಲ್ಲ. ಅಲ್ಲಿ ಸಾಧು ಸನ್ಯಾಸಿಗಳು ಬೀಡಿ, ಸಿಗರೇಟು ವಗೈರೆ ಸೇದುವುದುಂಟು. ಅಷ್ಟೇಕೆ ಸ್ವತಃ ವಿವೇಕಾನಂದರೇ ಸಿಗರೇಟು ಹೊತ್ತಿಸಿದ್ದನ್ನು ಆ ಮದ್ರಾಸು ಭಕ್ತರು ನೋಡಿರಲಿಲ್ಲವೇ? ದಕ್ಷಿಣ ಭಾರತದಲ್ಲಿ ಸಿಗರೇಟು ಸೇದುವ ಸನ್ಯಾಸಿಗಳಿಗೆ ಪೂಜ್ಯತೆ ಸಿಗುವ ಸಂಭವ ಉಂಟೇ? ಅಷ್ಟೇ ಅಲ್ಲ, ಸಂಪ್ರದಾಯ ನಿಷ್ಠರಿಂದ ತುಂಬಿರುವ ಮದ್ರಾಸಿನಂತಹ ನಗರದಲ್ಲಿ ಸ್ವಾಮಿಗಳೊಬ್ಬರು ಬಂದು ಎಲ್ಲರಿಂದಲೂ ಸೈ ಎನಿಸಿಕೊಳ್ಳಬೇಕಾದರೆ ಮಡಿಮೈಲಿಗೆ ವಿಧಿ ನಿಷೇಧಗಳನ್ನೆಲ್ಲ ಪರಿಪಾಲಿಸಬಲ್ಲ ಸಂಪ್ರದಾಯ ನಿಷ್ಠರಾಗಿರಬೇಕು, ಸಂಪ್ರದಾಯ ನಿಷ್ಠುರರೂ ಆಗಿರಬೇಕು. ಆದ್ದರಿಂದ ಈ ಎಲ್ಲ ಗುಣಗಳನ್ನು ಹೊಂದಿರುವ ಸ್ವಾಮಿ ರಾಮಕೃಷ್ಣಾನಂದರನ್ನೇ ಸ್ವಾಮೀಜಿ ಆರಿಸಿದರು. ಸ್ವಾಮೀಜಿ ಮದ್ರಾಸಿನಲ್ಲಿದ್ದ ಈ ಸಂದರ್ಭದಲ್ಲಿ ಅವರಿಗೆ ಅಮೆರಿಕದ ಹಾಗೂ ಇಂಗ್ಲೆಂಡಿನ ವಿಶ್ವಾಸಿಗರಿಂದ ಪತ್ರಗಳು ಬರುತ್ತಿದ್ದವು. ಅಲ್ಲೆಲ್ಲ ಅವರು ಮಾಡಿದ ಕಾರ್ಯ ಎಂತಹ ಪರಿಣಾಮವನ್ನುಂಟು ಮಾಡುತ್ತಿದೆ ಎಂಬುದು ಈ ಪತ್ರಗಳಲ್ಲಿ ವರ್ಣಿತವಾಗಿತ್ತು. ಇನ್ನು ಕೆಲವು ಸಂಸ್ಥೆಗಳವರು ಸ್ವಾಮೀಜಿಯವರ ಮಹತ್ಕಾರ್ಯವನ್ನು ಶ್ಲಾಘಿಸಿ ಅಭಿನಂದನಾ ಪತ್ರಗಳನ್ನು ಕಳಿಸಿದರು. ಕೇಂಬ್ರಿಡ್ಜ್ ಕಾನ್ಫರೆನ್ಸಸ್ ಎಂಬ ಸಂಸ್ಥೆಯವರು ಬರೆದ ಪತ್ರ ಹೀಗಿತ್ತು: ಪೂಜ್ಯ ಸ್ವಾಮಿ ವಿವೇಕಾನಂದರಿಗೆ, ನೀವು ಅಮೆರಿಕೆಯಲ್ಲಿ ತತ್ವಶಾಸ್ತ್ರ ಹಾಗೂ ವೇದಾಂತ ಧರ್ಮದ ಮೇಲೆ ನೀಡಿದ ಸಮರ್ಥ ವ್ಯಾಖ್ಯಾನಗಳ ಮಹತ್ವವನ್ನು ಗುರುತಿಸಲು ಕೇಂಬ್ರಿಡ್ಜ್ ಕಾನ್ಫರೆನ್ಸಸ್ ಸಂಸ್ಥೆಯ ಸದಸ್ಯರಾದ ನಮಗೆ ತುಂಬ ಹರ್ಷವಾಗುತ್ತದೆ. ನಿಮ್ಮ ವ್ಯಾಖ್ಯಾನಗಳು ನಮ್ಮಲ್ಲಿನ ಬುದ್ಧಿಜೀವಿಗಳಲ್ಲಿ ತೀವ್ರ ಆಸಕ್ತಿಯನ್ನು ಕೆರಳಿಸಿವೆ. ನೀವು ನೀಡಿರುವ ವ್ಯಾಖ್ಯಾನಗಳು ಕೇವಲ ವೈಚಾರಿಕ ವಿಮರ್ಶೆಗಳಾಗಿರದೆ ಅವು ದೂರ ದೂರದ ರಾಷ್ಟ್ರಗಳ ನಡುವೆ ಭ್ರಾತೃತ್ವ ಹಾಗೂ ಸ್ನೇಹವನ್ನು ಬೆಸೆಯಬಲ್ಲ ನೈತಿಕ ಬಲವನ್ನೊಳಗೊಂಡಿವೆ.
ನೀವೀಗ ಭಾರತದಲ್ಲಿ ಕೈಗೊಂಡಿರುವ ಕಾರ್ಯವು ಈ ನಿಮ್ಮ ಉದಾತ್ತ ಧ್ಯೇಯವನ್ನು ಈಡೇರಿಸುವಂತಾಗಲು ಭಗವಂತ ಕೃಪೆ ಮಾಡಲೆಂದು ನಾವೆಲ್ಲ ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ ಮತ್ತು ಆ ದೂರದ ಭಾರತೀಯ ಜನಾಂಗದ ಶುಭಾಶಯಗಳನ್ನು ಹೊತ್ತು ನೀವು ಮತ್ತೊಮ್ಮೆ ನಮ್ಮಲ್ಲಿಗೆ ಬರುವುದನ್ನೇ ನಿರೀಕ್ಷಿಸುತ್ತಿರುತ್ತೇವೆ. ನಮ್ಮ ಕೇಂಬ್ರಿಡ್ಜ್ ಕಾನ್ಫರೆನ್ಸಿನ ಕಾರ್ಯಕಲಾಪಗಳನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಬೇಕಾಗಿದೆ. ಆದ್ದರಿಂದ ಮುಂದಿನ ವರ್ಷದ ನಿಮ್ಮ ಕಾರ್ಯಯೋಜನೆ ಏನೆಂಬುದನ್ನು ನೀವು ಇನ್ನೊಮ್ಮೆ ನಮ್ಮಲ್ಲಿಗೆ ಗುರುವಾಗಿ ಹಿಂದಿರುಗಿ ಬರುವಿರೆಂದು ನಾವು ನಿರೀಕ್ಷಿಸಬಹುದೇ ಎಂಬುದನ್ನು ತಿಳಿಯಲು ನಾವು ಕುತೂಹಲಿಗಳಾಗಿದ್ದೇವೆ. ನೀವು ಮತ್ತೊಮ್ಮೆ ನಮ್ಮಲ್ಲಿಗೆ ಬರಲು ಸಾಧ್ಯವಾದೀತೆಂಬುದು ನಮ್ಮೆಲ್ಲರ ಹಾರೈಕೆ. ನೀವು ಇಲ್ಲಿಗೆ ಬಂದಾಗ ನಾವೆಲ್ಲ ಹಿಂದಿನಂತೆಯೇ ಹೃತ್ಪೂರ್ವಕ ಆಸಕ್ತಿ ತೋರುವ ಭರವಸೆ ಕೊಡುತ್ತೇವೆ. ಇತಿ ತಮ್ಮ ಪರಮ ವಿಶ್ವಾಸಿಗಳಾದ Louis G. James director, J. E. Loaf, C. C. Everett, William James, John H. Wright, Josiah Roy, A. O. Lovejoy, Rachel Kent Taylor, Sarah C. Bull, John P. Fox. ಹೀಗೆ ಅನೇಕರು ಈ ಪತ್ರಕ್ಕೆ ಸಹಿ ಹಾಕಿದ್ದರು. ಈ ಪತ್ರಕ್ಕೆ ಸಹಿ ಹಾಕಿದ್ದ ವ್ಯಕ್ತಿಗಳಲ್ಲಿ ಒಬ್ಬೊಬ್ಬರು ಸುವಿಖ್ಯಾತರು, ಗಣ್ಯರು. ಇವರ ಪೈಕಿ C. C. Everett, William James, John H. Wright, G. E. Loaf, Josiah Royce ಹಾಗೂ ಟೈಲರ್ ಇವರುಗಳು ಹಾರ್ವರ್ಡ್ ವಿಶ್ವವಿದ್ಯಾಲಯದ ತತ್ವಶಾಸ್ತ್ರ ಮತ್ತು ಮನಃಶಾಸ್ತ್ರ ವಿಭಾಗಗಳಲ್ಲಿ ಪ್ರೊಫೆಸರರಾಗಿದ್ದರಲ್ಲದೆ ಇತರ ಹಲವಾರು ಪ್ರಮುಖ ಸಂಘ ಸಂಸ್ಥೆಗಳ ಅಧ್ಯಕ್ಷರಾಗಿದ್ದರು. ಶ್ರೀಮತಿ ಸಾರಾ ಬುಲ್ ಕೇಂಬ್ರಿಡ್ಜ್ ಕಾನ್ಫರೆನ್ಸಿನ ಪ್ರೋತ್ಸಾಹಕಿ, ಅಮೆರಿಕ, ನಾರ್ವೆ ದೇಶಗಳಲ್ಲಿ ಹೆಸರಾಂತ ಮಹಿಳೆ, ಸ್ವಾಮೀಜಿಯವರ ಆಪ್ತ ಶಿಷ್ಯೆ. ಅಮೆರಿಕದಲ್ಲಿದ್ದಾಗ ಸ್ವಾಮೀಜಿ ಭೇಟಿ ನೀಡಿ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟಿದ್ದ ಮತ್ತೊಂದು ಸಂಸ್ಥೆ ಎಂದರೆ ಬ್ರೂಕ್ಲಿನ್ ಎಥಿಕಲ್ ಅಸೋಸಿಯೇಷನ್ ಎಂಬುದು. ಈ ಸಂಸ್ಥೆಯ ಪರವಾಗಿ ಸ್ವಾಮೀಜಿಯವರಿಗೆ ಬಂದ ಒಂದು ಪತ್ರವನ್ನು ಮಹಾ ಆರ್ಯ ಕುಟುಂಬಕ್ಕೆ ಸೇರಿದ ಭಾರತೀಯ ಬಂಧುಗಳಿಗೆ ಎಂದು ಒಕ್ಕಣಿಸಲಾಗಿತ್ತು. ಭಾರತೀಯರು ಹಾಗೂ ಐರೋಪ್ಯರು ಮೂಲತಃ ಒಂದೇ ಮಹಾ ಆರ್ಯ ಬುಡಕಟ್ಟಿಗೆ ಸೇರಿದವರೆಂಬುದನ್ನು ಇಲ್ಲಿ ಸ್ಮರಿಸಬಹುದು. ಸ್ವಾಮೀಜಿಯವರ ಶಿಷ್ಯರು ಈ ಪತ್ರವನ್ನು ಅಚ್ಚು ಹಾಕಿಸಿ ಅದರ ಪ್ರತಿಗಳನ್ನು ಮದ್ರಾಸಿನ ಉತ್ಸಾಹಿ ನಾಗರಿಕರಿಗೆ ಹಂಚಿದರು.
ಫೆಬ್ರವರಿ 15ರಂದು ಸೋಮವಾರ ಸ್ವಾಮೀಜಿ ತಮ್ಮ ಸಂಗಡಿಗರೊಂದಿಗೆ ಸ್ಟೀಮರಿನಲ್ಲಿ ಕಲ್ಕತ್ತಕ್ಕೆ ಹೊರಟರು. ಅಂದು ಹಡಗುಕಟ್ಟೆಯನ್ನು ಸುಂದರವಾಗಿ ಅಲಂಕರಿಸಲಾಗಿತ್ತು. ಬಿನ್ನಿ ಕಂಪನಿಯವರು ಸ್ವಾಮೀಜಿಯವರಿಗಾಗಿ ಬೀಳ್ಕೊಡುಗೆ ಸಮಾರಂಭವೊಂದನ್ನು ಏರ್ಪಡಿಸಿದ್ದರು. ಸ್ವಾಮೀಜಿ ಹಡಗುಕಟ್ಟೆಗೆ ಬರುವುದು ಸುಮಾರು 8 ಗಂಟೆಯ ಹೊತ್ತಿಗೆ ಎಂದು ಗೊತ್ತಿದ್ದರೂ ಜನ ಬೆಳಗಿನ ಜಾವ 4 ಗಂಟೆಯಿಂದಲೇ ನೆರೆಯಲಾರಂಭಿಸಿದ್ದರು. ನಿರ್ಗಮನದ ಸಮಯ ಸನ್ನಿಹಿತವಾದಂತೆ ಅಲ್ಲಿ ಸಹಸ್ರಾರು ಜನ ಬಂದು ಸೇರಿಬಿಟ್ಟಿದ್ದರು. ಸಮಾರಂಭಕ್ಕಾಗಿ ಒಂದು ಭಾರೀ ಶಾಮಿಯಾನವನ್ನು ನಿರ್ಮಿಸಲಾಗಿತ್ತು. 7:30 ಗಂಟೆಯ ಹೊತ್ತಿಗೆ ಸ್ವಾಮೀಜಿ ಹಡಗುಕಟ್ಟೆಯನ್ನು ತಲುಪಿದಾಗ ಅವರನ್ನು ಗೌರವಾದರಗಳಿಂದ ಸ್ವಾಗತಿಸಿ ಶಾಮಿಯಾನದೊಳಕ್ಕೆ ಕರೆದೊಯ್ಯಲಾಯಿತು. ಅಲ್ಲಿ ಅವರನ್ನು ಸ್ವಾಗತ ಸಮಿತಿಯ ಸದಸ್ಯರು ಹಾಗೂ ಇತರ ಗಣ್ಯ ನಾಗರಿಕರು ಭೇಟಿಯಾದರು. ಸ್ವಾಮೀಜಿಯವರು ತಮ್ಮ ತಾಯ್ನಾಡಿಗೆ ಸಲ್ಲಿಸಿದ ಮಹತ್ತರ ಸೇವೆಗಾಗಿ ಅವರಿಗೊಂದು ಅಭಿನಂದನಾ ಪತ್ರವನ್ನು ಸಮರ್ಪಿಸಲಾಯಿತು. ಆನರಬಲ್ ಸುಬ್ಬರಾವ್ರವರು ಮಾತನಾಡಿ ಅಲ್ಲಿದ್ದವರೆಲ್ಲರ ಪರವಾಗಿ ಸ್ವಾಮೀಜಿಗೆ ಸುಖ ಪ್ರಯಾಣವನ್ನು ಹಾರೈಸಿದರು. ಸ್ವಾಮೀಜಿ ಅದಕ್ಕೆ ಕೃತಜ್ಞತಾಪೂರ್ವಕವಾಗಿ ತಲೆಬಾಗಿ ತಮ್ಮ ಭಾವನೆಗಳನ್ನು ಮೌನವೇ ಹೆಚ್ಚು ಚೆನ್ನಾಗಿ ವ್ಯಕ್ತಪಡಿಸಬಲ್ಲದು ಎಂದರು. ಕಿವಿಗಡಚಿಕ್ಕುವ ಚಪ್ಪಾಳೆಗಳ ನಡುವೆ ಸ್ವಾಮೀಜಿ ಹಡಗಿನ ಕಡೆಗೆ ನಡೆದರು. ಹಡಗು ಚಲಿಸುವವರೆಗೂ ಸ್ವಾಮೀಜಿಯವರೊಂದಿಗಿದ್ದ ಆಪ್ತರಲ್ಲಿ ಒಬ್ಬರೆಂದರೆ ಪ್ರೊಫೆಸರ್ ಸುಂದರರಾಮ ಅಯ್ಯರ್. ಅವರು ತಮಗಾಗಿ 2 ನಿಮಿಷದ ಸಂದರ್ಶನ ನೀಡುವಂತೆ ಸ್ವಾಮೀಜಿಯವರನ್ನು ಒಪ್ಪಿಸಿದರು. ಅವರು ಕೇಳಿದ ಮೊದಲ ಪ್ರಶ್ನೆ ಇದು: ಸ್ವಾಮೀಜಿ, ನೀವು ಅಮೆರಿಕದಂತಹ ಭೋಗವಾದಿ ರಾಷ್ಟ್ರಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಸಂದೇಶವನ್ನು ಪ್ರಸಾರ ಮಾಡಿದ್ದರಿಂದ ನಿಜಕ್ಕೂ ಶಾಶ್ವತವಾದ ಸತ್ಪರಿಣಾಮ ಆಗಿದೆಯೇ ಎಂದು. ಈ ಪ್ರಶ್ನೆಗೆ ಸ್ವಾಮೀಜಿ ಅತ್ಯಂತ ವಿನಮ್ರ ಭಾವದಿಂದ ಆದರೆ ಮುಚ್ಚುಮರೆಯಿಲ್ಲದೆ ಉತ್ತರಿಸಿದರು. ಬಹುಶಃ ಅಷ್ಟೇನೂ ಹೆಚ್ಚಿನ ಪರಿಣಾಮವಾಗಿಲ್ಲವೆನ್ನಬಹುದು. ಆದರೆ ನಾನು ಅಲ್ಲಲ್ಲಿ ಬೀಜವನ್ನಂತೂ ಬಿತ್ತಿದ್ದೇನೆ. ಅದು ಮುಂದೆ ಬೆಳೆದು ಮರವಾದರೆ ಕೆಲವರಿಗಾದರೂ ಅದರಿಂದ ಪ್ರಯೋಜನವಾಗಬಹುದು ಎಂದರು. ಅಯ್ಯರರು ಕೇಳಿದ ಎರಡನೆಯ ಪ್ರಶ್ನೆ, ಸ್ವಾಮೀಜಿ, ನೀವು ಇಲ್ಲಿಗೆ ಪುನಃ ಹಿಂದಿರುಗಿ ಬರುತ್ತೀರಾ? ಮತ್ತೊಮ್ಮೆ ಬಂದು ದಕ್ಷಿಣ ಭಾರತದಲ್ಲಿ ನಿಮ್ಮ ಕಾರ್ಯವನ್ನು ಮುಂದುವರಿಸುತ್ತೀರಾ ಎಂದು. ಇದಕ್ಕೆ ಸ್ವಾಮೀಜಿ, ಆ ಬಗ್ಗೆ ಯಾವ ಅನುಮಾನವೂ ಬೇಡ. ನಾನು ಹಿಮಾಲಯ ಪ್ರಾಂತ್ಯದಲ್ಲಿ ಕೆಲಕಾಲ ವಿಶ್ರಾಂತಿ ತೆಗೆದುಕೊಂಡು ಅನಂತರ ದೇಶದ ಮೇಲೆಲ್ಲ ಅಗ್ನಿಮುಖದಂತೆ ಸಿಡಿಯುತ್ತೇನೆ ಎಂದು ಉತ್ತರಿಸಿದರು.
ಆದರೆ ಸ್ವಾಮೀಜಿಯವರ ಈ ಯೋಜನೆ ಕೈಗೂಡಲೇ ಇಲ್ಲ. ಪ್ರೊಫೆಸರ್ ಅಯ್ಯರರಾಗಲಿ, ಇತರ ಸಹಸ್ರಾರು ಅಭಿಮಾನಿಗಳಾಗಲಿ ಮತ್ತೆಂದೂ ಸ್ವಾಮೀಜಿಯವರ ಮುಖದರ್ಶನ ಪಡೆಯಲು ಸಾಧ್ಯವಾಗಲಿಲ್ಲ. ಹಡಗು ಲಂಗರು ಕೀಳುವ ಮುನ್ನ ಅಲ್ಲೊಂದು ತಮಾಷೆಯ ಘಟನೆ ನಡೆಯಿತು. ಮದ್ರಾಸಿನ ಭಕ್ತರು ಸ್ವಾಮೀಜಿಯವರ ಉಪಯೋಗಕ್ಕಾಗಿ ಎಳನೀರುಗಳನ್ನು ರಾಶಿ ರಾಶಿಯಾಗಿ ತುಂಬಿಸುತ್ತಿದ್ದರು. ಇದನ್ನು ಕಂಡು ಶ್ರೀಮತಿ ಝೇವಿಯರ್ ಗಾಬರಿಗೊಂಡರು. ಆ ಎಳನೀರುಗಳು ಯಾರಿಗಾಗಿ ಎಂಬುದು ಆಕೆಗೆ ತಿಳಿಯದು. ಅಸಹನೆಯಿಂದ ಆಕೆ, ಸ್ವಾಮೀಜಿ, ಇದೇನು ಸರಕು ಸಾಗಾಣಿಕೆಯ ಹಡಗಾಗಿ ಹೋಯಿತೇ? ಅಲ್ಲಿ ನೋಡಿ ಎಳನೀರುಗಳನ್ನು ಹೇಗೆ ತುಂಬಿಸುತ್ತಿದ್ದಾರೆ ಎಂದರು. ಅದನ್ನು ಕೇಳಿ ಸ್ವಾಮೀಜಿ ಗಟ್ಟಿಯಾಗಿ ನಕ್ಕು, ಅದೆಲ್ಲ ತಮಗಾಗಿಯೇ ತಮ್ಮ ಭಕ್ತರು ಕಳಿಸುತ್ತಿರುವುದು ಎಂದು ವಿವರಿಸಿದರು. ಪ್ರಯಾಣ ಕಾಲದಲ್ಲಿ ನೀರಿನ ಬದಲಾಗಿ ಎಳನೀರನ್ನೇ ಕುಡಿಯುವಂತೆ ವೈದ್ಯರು ಸ್ವಾಮೀಜಿಯವರಿಗೆ ಹೇಳಿದ್ದರು. ಅದರಂತೆಯೇ ಅವರು ಎಳನೀರನ್ನು ತಾವು ಕುಡಿದುದಲ್ಲದೆ ಸಹಪ್ರಯಾಣಿಕರಿಗೆಲ್ಲ ಹಂಚಿದರು. ದಕ್ಷಿಣ ಭಾರತದಲ್ಲಿ ಸ್ವಾಮೀಜಿ ಕೈಗೊಂಡ ವಿಜಯ ಯಾತ್ರೆ, ಅದರಲ್ಲೂ ಮುಖ್ಯವಾಗಿ ಮದ್ರಾಸಿನಲ್ಲಿ ಅವರು ಮಾಡಿದ ಭಾಷಣಗಳು ಭಾರತೀಯರ ಸುಪ್ತ ಚೈತನ್ಯವನ್ನು ಬಡಿದೆಬ್ಬಿಸಿದವು. ಸ್ವಾಮೀಜಿ ಭಾರತೀಯರಿಗೆ ಅವರ ಘನತೆಯನ್ನು ತೋರಿಸಿಕೊಟ್ಟರು. ಹಾಗೆಯೇ ಅವರ ದೌರ್ಬಲ್ಯಗಳನ್ನು ಮನಗಾಣಿಸಿದರು. ವೈಭವಯುತ ಭಾರತೀಯ ಪರಂಪರೆಯತ್ತ ಅವರು ಬೆರಳು ಮಾಡಿ ತೋರಿಸಿದರು. ಜೊತೆಗೆ ಇನ್ನೂ ಹೆಚ್ಚಿನ ವೈಭವಯುತ ಭವಿಷ್ಯದ ಚಿತ್ರವನ್ನು ಮುಂದಿಟ್ಟರು. ಆ ಆದರ್ಶವನ್ನು ಸಿದ್ಧಿಸಿಕೊಳ್ಳಲು ಅನುವಾಗುವಂತೆ ಜನರಲ್ಲಿ ಸ್ಫೂರ್ತಿ ತುಂಬಿದರು. ಅವರು ಭಾರತೀಯರಲ್ಲಿ ರಾಷ್ಟ್ರಪ್ರಜ್ಞೆಯನ್ನುಂಟು ಮಾಡಿದರು, ರಾಷ್ಟ್ರಾಭಿಮಾನವನ್ನು ತುಂಬಿದರು. ಓಂ ಪ್ರಿಯತಾಂ ಪುಂಡರೀಕಾಕ್ಷಃ ಸರ್ವಯಜ್ಞೇಶ್ವರೋ ಹರಿಃ ತಸ್ಮಿನ್ ತುಷ್ಟೇ ಜಗತ್ತುಷ್ಟಂ ಪ್ರೀಣಿತೆ ಪ್ರೀಣಿತಂ ಜಗತ್. ಹರಿಃ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.